ಹಲೋ, ಶುಭೋದಯ ಎಲ್ರಿಗೂ ನಮಸ್ಕಾರ. Welcome back to my channel Anu Gowda Kannada vlogs. ಸೋಮವಾರ ಬೆಳಗ್ಗೆ ವ್ಲಾಗ್ ಶುರು ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಮ್ಮ ಮನೆಗೆ ಓಂ ಶಕ್ತಿ ದೇವಿದು ಜ್ಯೋತಿ ತರಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ವ್ಲಾಗ್ ಮಾಡ್ತಾ ಇದ್ದೀವಿ. ನೈವೇದ್ಯ ಎಲ್ಲ ರೆಡಿಯಾಗಿದೆ. ಇಲ್ಲಿ ಬೆಲ್ದನ್ನ ರೆಡಿ ಇದೆ, ಪಾನಕ ರೆಡಿ ಇದೆ, ಮತ್ತು ಮಜ್ಜಿಗೆ. ಇದು ಅವರೇ ಹೇಳಿದಂಥ ಮೂರು ಪ್ರಸಾದಗಳು ರೆಡಿ. ಅರ್ಶಿನ ನೀರಿನ ಬಿಂದಿಗೆ ರೆಡಿ ಇದೆ. ಸೊ ಪೂಜೆ ಎಲ್ಲ ಆಗಿದೆ. ಓಂ ಶಕ್ತಿಗೆ ತುಂಬ ಇಷ್ಟವಾದ ಕಲರ್ ಅಂದರೆ ರೆಡ್ ಕಲರ್ ಅಲ್ವಾ, ಅದಕ್ಕೋಸ್ಕರ ಇವತ್ತು ನಾನು ರೆಡ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ನಮ್ಮ ಮಮ್ಮಿ ಕೂಡ ರೆಡ್ ಸ್ಯಾರಿ ಹಾಕ್ಕೊಂಡಿದ್ದಾರೆ. ತುಂಬ ಏನು ಲೀವ್ಸ್ ಹಾಕ್ತಾಯಿದ್ಲು ಅಂತ ಇವತ್ತು ಅವಳಿಗೆ ನನ್ನ ಚಾರ್ವಿನ ರಜೆ ಹಾಕಿಸ್ಲಿಲ್ಲ. ಸೊ ಅವಳು ಸ್ಕೂಲ್ಗೆ ಹೋಗಿದ್ದಾಳೆ. ಆ್ಯಂಡ್ ನನ್ನ ಚಿಕ್ಕ ಮಗಳು ನಮ್ಮ ಮಮ್ಮಿ ಮಲಗಿಸ್ತಾ ಇದ್ದಾರೆ. ಇನ್ನೇನು ಅತ್ತೆ ಮನೆಯಿಂದ ಹೊರಟಿದೆಯಂತೆ, ಇನ್ನೇನು ಇಲ್ಲಿಗೆ ಬರ್ತಾರೆ. ನಾನು ನಮ್ಮ ಮಮ್ಮಿ ಬೆಳಗಿನ ಐದು ಗಂಟೆಗೆ ಎದ್ವಿ. ಎದ್ದು ಎಲ್ಲ ರೆಡಿ ಮಾಡಿಕೊಂಡು ಇವಾಗ ವೆಯ್ಟ್ ಮಾಡ್ತಾ ಇದ್ದೀವಿ.
ಓಂ ಶಕ್ತಿ ಸಾಂಗ್ ಕೇಳ್ತಾ ಇದ್ದೆ, ಅಷ್ಟರಲ್ಲಿ ಜ್ಯೋತಿ ಕೂಡ ಬಂತು. ನಾವು ಆವಾಗಲೇ ತೋರಿಸಿದ್ನಲ್ಲ ಅರ್ಶಿನ ನೀರು, ಅದನ್ನು ನಮ್ಮ ಮಮ್ಮಿ ಹಾಕ್ತಾ ಇದ್ದಾರೆ ಅಲ್ಲಿ. ಅಷ್ಟರಲ್ಲಿ ನಾನು ಹೋಗಿ ಅರ್ಶಿನ ಕುಂಕುಮ ಗಂಧದ ಕಡ್ಡಿ ಎಲ್ಲ ತೊಗೊಂಡು ಬಂದೇ ಇದ್ದೆ. ಅದನ್ನು ದೇವ್ರಿಗೆ ಇಟ್ಟು, ಜ್ಯೋತಿಗೆ ಇಟ್ಟು, ಅರ್ಶಿನ ಕುಂಕುಮ ಎಲ್ಲ ಹೂವು ಇಟ್ಟು, ಮತ್ತು ಗಂಧದ ಕಡ್ಡಿನ ಬೆಳಗಿ ಅದನ್ನು ನಾನು ತೊಡೆ ಮೇಲೆ ಹೀಗೆ ಮಂಡಿ ಕಾಲಲ್ಲಿ ಕೂತು ಅದನ್ನು ಇಟ್ಕೊಂಡು ಬಲಗಡೆಯಿಂದ ತಿರುಗಿ ಮನೆ ಒಳಗಡೆ ಬರಬೇಕಾಗಿತ್ತು. ಸೊ ಈಗ ಮನೆ ಒಳಗಡೆ ಬರ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಅಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಜ್ಯೋತಿನಲ್ಲಿ ಕೂರಿಸೋದಕ್ಕೆ. ಟೇಬಲ್ ಮೇಲೆ ಕೆಂಪು ಬಟ್ಟೆ ಹಾಸಿ ಅದ್ರ ಮೇಲೆ ಇಡಬೇಕು, ಅದಕ್ಕೋಸ್ಕರ ರೆಡಿ ಮಾಡಿದ್ದಾರೆ ಅಲ್ಲಿ. ಇವಾಗ ಅಲ್ಲಿ ಹೋಗಿ ನಾನು ಇಟ್ಟು ನೆಕ್ಸ್ಟು ಪೂಜೆನೆಲ್ಲ ಶುರು ಮಾಡ್ಕೊತಾ ಇದ್ದೀನಿ. ಕೆಳಗಡೆ ಕೂತಿದ್ದಾರಲ್ಲ ಅವರೇ ಓಂ ಶಕ್ತಿದ ಮೇನ್ ಅರ್ಚಕರು. ಇಲ್ಲಿ ನಾವು ಮಾಲೆ ಹಾಕ್ಸ್ಕೊಳ್ಳೋ ದೇವಸ್ಥಾನ ಇದೆಯಲ್ಲ, ಅಲ್ಲಿನ ಮೇನ್ ಅರ್ಚಕರು ಅವರು. ಅವ್ರ ಹೆಸರು ಮಂಜು ಶಕ್ತಿ ಅಂತ. ಯೂಶಲಿ ನಾವು ಕರೆಯೋದೇ ಶಕ್ತಿ ಶಕ್ತಿ ಅಂತಲೇ ಕರೆದು ರೂಢಿಯಾಗಿದೆ. ಈಗ ಅದನ್ನು ಕೂರಿಸಿ ಕಾಯೆಲ್ಲ ಒಡೆದು ಎಲ್ಲ ರೀತಿ ಪೂಜೆ ಆಗಿ ಈಗ ಕುಂಕುಮದ ಅರ್ಚನೆ ಮಾಡಿಸ್ತಾ ಇದ್ದಾರೆ ನನ್ನ ಕೈಲಿ ಓಂ ಶಕ್ತಿಗೆ. ಕುಂಕುಮ ಅರ್ಚನೆ ನಾನೊಂದು ಕಡೆ ಮಾಡ್ತಾಯಿದ್ದೀನಿ, ನಮ್ಮ ಮಮ್ಮಿ ಬೇಡ್ಕೊಂಡು ಆ ಜ್ಯೋತಿಗೆ ಎಣ್ಣೆ ಹಾಕ್ತಾ ಇದ್ದಾರೆ. ನಮ್ಮ ಅತ್ತೆ ಮತ್ತು ಮಂಜು ಶಕ್ತಿಯವ್ರು ಹೇಗೆ ತೋರಿಸಿ ಅರ್ಚನೆ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದರು. ಸೊ ಹಾಗೆ ನಾನು ನೋಡಿಕೊಂಡು ಅದನ್ನು ಅರ್ಚನೆ ಮಾಡ್ತಾ ಇದ್ದೀನಿ.
ನಾನು ಒಂದು ಕಡೆ ಅರ್ಚನೆ ಮಾಡ್ತಾಯಿದ್ದೆ, ಅಷ್ಟರಲ್ಲಿ ನನ್ನ ಚಿಕ್ಕ ಮಗಳು ಕೂಡ ಇದ್ಲು. ನಮ್ಮ ಅತ್ತೆ ಮಾತಾಡಿಸ್ತಾ ಇದ್ದಾರೆ ಮಗುನ. ಅರ್ಚನೆ ಎಲ್ಲ ಆದಮೇಲೆ ಜ್ಯೋತಿನ ಎತ್ಕೊಂಡು ನಾವು ಮನೆಯಲ್ಲಿ ಸುತ್ತ ಒಂದು ರೌಂಡ್ ಹಾಕೋ ಬರಬೇಕು. ಹಾಗೆ ಮುಂದೆಗಡೆ ನನ್ನ ಜ್ಯೋತಿ ಹಿಂದೆ ಇರುತ್ತೆ, ಮುಂದೆಗಡೆ ಒಬ್ರು ಇರ್ತಾರಲ್ಲ, ಆ ಥರ ಬೂದು ಕುಂಬಳಕಾಯಿ ಮತ್ತು ತೆಂಗಿನಕಾಯಲ್ಲಿ ಕರ್ಪೂರನ ಹಚ್ಚಿ ದೃಷ್ಟಿ ತೆಗೆಯೋದಕ್ಕೆ ಅದನ್ನು ಹಚ್ಚಿರೋದು ಅವರು. ಅದನ್ನೆಲ್ಲ ಹಚ್ಚಿ ಅವ್ರು ಮುಂದೆ ಹೋಗ್ತಾ ಇರ್ತಾರೆ, ಅವರಿಂದ ನಾನು ಜ್ಯೋತಿ ಎತ್ಕೊಂಡು ನಮ್ಮ ಮನೇಲಿ ಎಲ್ಲ ಮೂಲೆ ಮೂಲೆಗೂ ಹೋಗಿ ಪ್ರದಕ್ಷಿಣೆ ಹಾಕ್ಕೊಂಡು ಬರಬೇಕಾಗತ್ತೆ. ಅದಾದಮೇಲೆ ಅವರು ನಮ್ಮನ್ನೆಲ್ಲ ನಿಲ್ಲಿಸಿ, ನಮ್ಮ ಏನು ಕುಟುಂಬ ಆಯಿತೋ ಅದು ಅವ್ರನ್ನೆಲ್ಲ ನಿಲ್ಲಿಸಿ ಮೇಯ್ನ್ ಡೋರಿಂದ ಆಚೆ ನಿಂತ್ಕೊಂಡು ದೃಷ್ಟಿ ತೆಗೆದು ಹಾಕ್ತಾರೆ. ಆ ವಿಡಿಯೋ ಕ್ಲಿಪ್ ಮಾಡೋದಕ್ಕಾಗಲಿ, ಯಾಕಂದರೆ ನಾವೆಲ್ಲರೂ ದೃಷ್ಟಿ ತೆಗೆಸ್ಕೊಳ್ಳೋಕ್ಕೆ ನಿಂತ್ಕೊಂಡಿದ್ವಿ, ಆ ಕಾರಣದಿಂದ ಅದನ್ನು ನಾವು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನಾನಿಲ್ಲಿ ಓಂ ಶಕ್ತಿ ಜ್ಯೋತಿನ ನನ್ನ ಅಮ್ಮ ಕೈಗೆ ಕೊಟ್ಟು ನಾನಲ್ಲಿ ಆಶೀರ್ವಾದ ತಗೊಳ್ಳೋದಕ್ಕೆ ಹೋಗಿದ್ದೆ. ಹೀಗೆ ನಾರ್ಮಲಾಗಿ ಮಾತಾಡ್ಕೊಂಡು ನಿಂತಿದ್ರು ಮಮ್ಮಿ ಮಂಜು ಶಕ್ತಿ ಹತ್ರ. ಇದಾಗಿತ್ತು ಓಂ ಶಕ್ತಿ ಜ್ಯೋತಿ ನಮ್ಮ ಮನೆಗೆ ಬಂದಿದ್ದ ವ್ಲಾಗ್. ಈ ವ್ಲಾಗ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡ್ತಾಯಿದ್ದಾರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಹೊಸ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.